ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ siddaramaiah ಸಾಹೇಬ್ರೆ, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರೇ, ಮತ್ತೊಬ್ಬ ನನ್ನ ಸಹೋದ್ಯೋಗಿ ರಾಜನ್ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಬೈರತಿ ಸುರೇಶ್ ಅವರೇ, ಕೃಷ್ಣ ಬೈರೇರವರೇ, ರಾಮಲಿಂಗ ರೆಡ್ಡಿ ಅವರೇ, ಶಾಸಕ ಮಿತ್ರಗಳಾದ ಗುಬ್ಬಿ ಶ್ರೀನಿವಾಸ್ ಅವರೇ, ಈಗ KSRTC chairman ಆಗಿದ್ದಾರೆ, ವೆಂಕಟೇಶ್ ಅವರೇ, ಸುರೇಶ್ ಬಾಬುರವರೇ, ಕೃಷ್ಣಪ್ಪನವರೇ, ಷಡಾಕ್ಷರಿ ಅವರೇ, ನಮ್ಮ ಹಿರಿಯರಾದ ಜಯಚಂದ್ರ ಅವರೇ, ಡಾಕ್ಟರ್ ರಂಗನಾಥ್ ಅವರೇ, ನಮ್ಮ ಮೇಯರ್ ಅವರಿದ್ದಾರೆ, ಎಲ್ಲ ಗಣೇಶ್ ಅವರಿದ್ದಾರೆ, ನಮ್ಮ ಜ್ಯೋತಿ ಗಣೇಶ್ ಅವರು, ಶಾಸಕರಾದ ಸುರೇಶ್ ಅವರಿದ್ದಾರೆ. ಇನ್ನು ವೇದಿಕೆಯಲ್ಲಿ ಎಲ್ಲ ಮಾಜಿ ಶಾಸಕರಿದ್ದಾರೆ, ಗೌರಿ ಶಂಕರ್ ಅವರು, ನಮ್ಮ ಜಿಲ್ಲಾ Congress ನ ಅಧ್ಯಕ್ಷರಿದ್ದಾರೆ, ಎಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ, ಬಂಧು ಮಿತ್ರರು. ಇವತ್ತು ಬಹಳ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಮ್ಮ ಜಿಲ್ಲಾ ಸಚಿವರು ಎಲ್ಲ ಶಾಸಕರನ್ನ ಒಳಗೊಂಡು ಜನರಿಗೆ ಸರ್ಕಾರದ ಕಾರ್ಯಕ್ರಮವನ್ನು ಅರ್ಪಿಸಬೇಕು ಅಂತ ಹೇಳಿ ಸಾವಿರಾರು ಕೋಟಿ ರೂಪಾಯಿಯನ್ನ ಈ ತುಮಕೂರು ಜನತೆಯ ಋಣವನ್ನು ತೀರಿಸಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಪರವಾಗಿ ಈ ಜಿಲ್ಲೆಯ ಎಲ್ಲ ನನ್ನ ಶಾಸಕ ಮಿತ್ರರಿಗೆ, ಮುಂದಾಳತ್ವವನ್ನು ವಹಿಸಿಕೊಂಡಂತ ಪರಮೇಶ್ವರ್ ಮತ್ತು ರಾಜೇಂದ್ರ ಅವರಿಗೆ ವೈಯಕ್ತಿಕವಾಗಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಷ್ಟು ದೊಡ್ಡ ಹೆಣ್ಣು ಮಕ್ಕಳ ಸಮೂಹ, ಯುವಕರ ಸಮೂಹ, ಒಂದ್ ಕಡೆ ವಿದ್ಯಾರ್ಥಿಗಳು, ಒಂದ್ ಕಡೆ ರೈತ ಬಂಧುಗಳು. ಇವತ್ತು ನಾವು 1 ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಸೇರಿದ ದಾಖಲೆ ನನಗೆ ಕೊಡ್ತೀನಿ. ಇವತ್ತು ನಾವು ಅನೇಕ ವಿಚಾರಗಳನ್ನ ನಿಮ್ಮ ಮುಂದೆ ಈ ತುಮಕೂರಿನಲ್ಲಿ ಪ್ರಸ್ತಾವನೆ ಮಾಡಲಿಕ್ಕೆ ಬಂದಿದ್ದೇವೆ. ಈ ತುಮಕೂರು ಬಹಳ ಕಲ್ಪವೃಕ್ಷ ನಾಡು, ಇತಿಹಾಸ ಇದೆ, ಬಹಳ ಪುಣ್ಯದ ಧಾರ್ಮಿಕವಾದಂತಹ ಕ್ಷೇತ್ರ. ಎಲ್ಲ ಅನೇಕ ಕ್ಷೇತ್ರಗಳನ್ನ ಇವತ್ತು ಈ ಜಿಲ್ಲೆಯಲ್ಲಿ ತಾವೆಲ್ಲ ಬೆಳೆಸಿದ್ದೀರಿ. ಎಲ್ಲರೂ ಕೂಡ ಜನರಿಗೆ ಬಹಳ ಅನುಕೂಲ ಆಗಿದೆ. ಆದರೆ ನನ್ನ ದೃಷ್ಟಿ ಈ ತುಮಕೂರು ಜಿಲ್ಲೆ ಎರಡನೇ ಬೆಂಗಳೂರಾಗಿ ಪರಿವರ್ತನೆ ಆಗ್ತದೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಮೂಡ್ತಾ ಇದೆ.
ಏಕೆಂದ್ರೆ ನಾನು ಇಲ್ಲಿ ಗಮನಿಸಿದ್ದೇನೆ, ಇಂಥ ಒಂದು ಮಟ್ಟವಾದಂತಹ ಪ್ರದೇಶ, ಇಲ್ಲಿಯ ಸಂಸ್ಕೃತಿ, ಇಲ್ಲಿ ಜನ, ಇಲ್ಲಿ ನೆಲ, ಇದಕ್ಕೆ ತನ್ನದೇ ಆದಂತಹ ಒಂದು ಶಕ್ತಿ ಇದೆ. ಬೆಂಗಳೂರಿಗೆ ಜನವನ್ನ ನಾವು ನಿಯಂತ್ರಣ ಮಾಡಬೇಕು ಅನ್ನೋದಾದ್ರೆ ಈ ತುಮಕೂರು ನಗರವನ್ನ, ಈ ತುಮಕೂರು ಜಿಲ್ಲೆಗೆ ಕರ್ನಾಟಕ ಸರ್ಕಾರ ಮುಂದಕ್ಕೆ 50 ವರ್ಷಕ್ಕೆ ಹೊಸ ಬೆಂಗಳೂರನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ತಯಾರಿಯನ್ನು ನಾವು ಮಾಡ್ಕೊಳ್ಬೇಕು ಅನ್ನೋದು ನನಗೆ ಒಂದು ನಂಬಿಕೆ. ನಾನು ಬೆಂಗಳೂರು ನಗರದ ಸಚಿವನಾಗಿ ಯಾವ ರೀತಿ ಬೆಂಗಳೂರಿಗೆ ನಾವು ಜನರನ್ನ ಬರೋದನ್ನ ತಪ್ಪಿಸಬೇಕು ಅನ್ನೋದನ್ನ ಅನೇಕ ಚರ್ಚೆಗೆ ಬಂದಾಗ, ಯಾವ ಕಡೆ ನಾನು ಬೆಂಗಳೂರನ್ನು ಬೆಳೆಸಬೇಕು ಅನ್ನೋದು ಆಲೋಚನೆ ಬಂದಾಗ, ರಾಮನಗರ, ಚನ್ನಪಟ್ಟಣ, ಏನು ನಮ್ಮ ನೆಲಮಂಗಲ, ದೊಡ್ಡಬಳ್ಳಾಪುರ, ಅದಾದ ಮೇಲೆ ಮುಂದಕ್ಕೆ ಬಹಳ ದೊಡ್ಡ ಯೋಜನೆ ಕೈಗಾರಿಕಾ ಪ್ರದೇಶದಲ್ಲಿರ್ಬೋದು, ವಿದ್ಯಾಕ್ಷೇತ್ರದಲ್ಲಿರ್ಬೋದು, ನಗರವನ್ನ ಬೆಳೆಸುವಂಥದ್ದಿರ್ಬೋದು. ಇವತ್ತು ಬೆಂಗಳೂರು ನಗರ ಬಿಟ್ಟೆ ಪರ್ಯಾಯವಾಗಿ ಈಗ ತುಮಕೂರನ್ನು ನಾವು ಆಲೋಚನೆ ಮಾಡಬೇಕು. ಹಿಂದೆ ಬಸವರಾಜ್ ಅವರು ನಿಮ್ಮೆಲ್ಲ ಸಂಸದ ಸದಸ್ಯರು, Congress ಪಕ್ಷದ ಸಂಸತ್ ಸದಸ್ಯರಾಗಿದ್ದಾಗ ಹೋರಾಟ ಮಾಡಿ ಇವತ್ತು ಅವತ್ತಿನ ಕಾಲದಲ್ಲಿ HAL ನಮ್ಮೆಲ್ಲ ಶಾಸಕರು ಒಳಗಡೆಯಿಂದ ಇವತ್ತು ತರಲಿಕ್ಕೆ ದೊಡ್ಡ ಪ್ರಯತ್ನವನ್ನು ಮಾಡಿತ್ತು. ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಮನಮೋಹನ್ ಸಿಂಗ್ ಅವರ ಅಧಿಕಾರದ ಅವಧಿಯಲ್ಲಿ ಇಲ್ಲಿ ಒಂದು ದೊಡ್ಡ ಸಾಧನೆ ಕೂಡ ಆಯಿತು. ಬಹಳ ದೂರ ದೃಷ್ಟಿಯನ್ನು ಇಟ್ಕೊಂಡು ಆ ಆಲೋಚನೆಯನ್ನು ಮಾಡಿದ್ದಾರೆ. ಹಂಗೆ ಕೈಗಾರಿಕಾ ಪ್ರದೇಶವನ್ನ ಈ ಕಾರಿಡಾರ್ ಈ ಮೈಸೂರಿಂದ, ಬೆಂಗಳೂರಿಂದ ಮತ್ತು ಏನೊಂದು ಚೆನ್ನೈಯಿಂದ ಈ ಕಾರಿಡಾರ್ ಏನು ಬೆಳಗಾವಿ ಪೂನಾವರೆಗೂ ಹೋಗ್ತದೆ, ಇದಕ್ಕೆ ನಾವು ಹೆಚ್ಚು ಹೆಚ್ಚು ಒತ್ತನ್ನ ಈ ಸಂದರ್ಭದಲ್ಲಿ ನಾವು ಕೊಡಬೇಕಾಗಿದೆ. ಇವತ್ತು ತಾವೆಲ್ಲ Congress ಸರ್ಕಾರವನ್ನು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದೀರಿ. 136 ಜನ ಶಾಸಕರನ್ನ ಕೊಟ್ಟಿದ್ದೀರಿ. ನಾವು ಈ ಚುನಾವಣೆ ಮುಂಚಿತವಾಗಿ ನಿಮಗೆ ಒಂದು ಮಾತು ಕೊಟ್ಟಿದ್ದೆವು. 5 ಗ್ಯಾರಂಟಿಗಳನ್ನ ಜನರ ಮುಂದೆ ಇಟ್ಟಿದ್ದು. ಆ 5 ಬೆರಳು ಸೇರಿ ಒಂದು ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯಿತು. ಈ ಗ್ಯಾರಂಟಿಗಳನ್ನ ನಾವು ನುಡಿದಂತೆ ನಡೆದು ಇವತ್ತು ಇಷ್ಟು ಜನ ಹೆಣ್ಮಕ್ಳು ತಮ್ಮ ಬದುಕಿನಲ್ಲಿ ಬದಲಾವಣೆ ಆಗ್ತಾ ಇದ್ದಕ್ಕೆ ಇವತ್ತು ನೀವು ಉಚಿತವಾಗಿ ಪ್ರಯಾಣ ಬರ್ತಾ ಇರೋದು, ನಿಮ್ಮ ಅಕೌಂಟ್ಗೆ ನೇರವಾಗಿ 2,000 ರೂಪಾಯಿ ಹೋಗ್ತಾ ಇರೋದು, ನಿಮ್ಮ ಮನೆ.